ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ಸುದ್ದಿಗಳಿಗಾಗಿ R5 news ನಮ್ಮೂರ ಸುದ್ದಿಗೆ ಇಂದೇ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರುವ ಹಾಗೂ ಕೆಎಂಎಫ್ನ ಹಾಲಿ ಅಧ್ಯಕ್ಷ ಮತ್ತು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಭೀಮಾ ನಾಯಕ್ ಅವರು ನಿನ್ನೆ ಕೋರ್ಟಿನ ಆವರಣದಲ್ಲಿ ಪತ್ರಕರ್ತನಾದ ಮಹಮ್ಮದ್ ಗೌಸ್ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಈ ದಿನ ಕರ್ನಾಟಕ ಪತ್ರಕರ್ತರ ಸಂಘ ಹೊಸಪೇಟೆಯವರು ಪ್ರತಿಭಟನೆ ಮಾಡಿ ಮಾನ್ಯ ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಇದರ ಕುರಿತಾಗಿ ಒಂದು ವರದಿ R5 news ನಮ್ಮೂರ ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಮಾಜಿ ಹಗರಿಬೊಮ್ಮನಹಳ್ಳಿ ಶಾಸಕ ಹಲ್ಲೆ ಮಾಡುತ್ತಾರೆ. ಹಲ್ಲೆ ಮಾಡಲು ಯಾವುದೇ ಕಾರಣಗಳಿದ್ದಿಲ್ಲ. ಅವರು ಕಾರ್ನಲ್ಲಿ ಹಗರಿಬೊಮ್ಮನಹಳ್ಳಿ ಶಾಸಕ MLA ಅಂತ ಹಾಕ್ಕೊಂಡು ತಿರುಗಾಡ್ತಿರೋದು ಕಂಡು ಇವರು ಅದನ್ನು ವಿಜುವಲ್ ತಗೊಳ್ಳೋಕ್ಕೆ ಹೋಗಿದ್ದಾರೆ. ಆ ವಿಜುವಲ್ ಮಾಡಿರೋದೇ ಅವ್ರಿಗೆ ದೊಡ್ಡ ತಪ್ಪಾಗಿದೆ. ಆದರೆ ಈತ ಮಾಜಿ ಆಗಿಬಿಟ್ಟು ಈಗ MLA ಅಂತ ಹಾಕ್ಕೊಂಡು ತಿರುಗಾಡೋದು ಎಷ್ಟು ಮಟ್ಟಿಗೆ ಸರಿ? ನಾವು ಪತ್ರಕರ್ತರು ಇವನ್ನೆಲ್ಲ ಗಮನಿಸಿ ಸಮಾಜಕ್ಕೆ ಇಂಥ ವ್ಯಕ್ತಿಗಳಿದ್ದಾರೆ, ಇಂಥ ರಾಜಕಾರಣಿಗಳಿದ್ದಾರೆ ಅಂತ ತೋರಿಸೋದೇ ನಮ್ಮ ಕೆಲಸ. ನಮಗೆ ಬೇರೆ ಏನು ಕೆಲಸ ಇಲ್ಲ. ಎಲ್ಲಿ ಅನ್ಯಾಯ ನಡೀತಿದೆ, ಯಾರು ಏನು ಮಾಡ್ತಾರೆ ಅನ್ನೋದು ಸಮಾಜಕ್ಕೆ ತೋರಿಸೋದು ಅಷ್ಟೇ ನಮ್ಮ ಕೆಲಸ ಆಗಿದ್ದಾಗ ಈತ ವೃತ್ತಿನಿರತ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋದು ಸಂಪೂರ್ಣ ಅನ್ಯಾಯ. ಇದು ದೌರ್ಜನ್ಯ. ಕಾರಿಂದ ಇಳಿದು ಬಂದು ಕೈ ತಿರುವಿ ಹೊಡೆದು, ಜೊತೆಗೆ ಅವರ ಚೇಲಗಳು ಬರ್ತಾರೆ ಹೊಡೆಯೋದಕ್ಕೆ. ಆಗ ಪತ್ರಕರ್ತ ಮೊಹಮ್ಮದ್ ಗೌಸ್ ಚೀರಾಡಿದ್ದಕ್ಕೆ ಅದೇ ಕೋರ್ಟ್ ಆವರಣದಲ್ಲಿ ನಡೆದಿದ್ದಂಥ ವಕೀಲರೆಲ್ಲರೂ ಬಂದು ಅದನ್ನು ಅದೇ ಭೀಮಾನಾಯಕನ್ನ ಸ್ವಲ್ಪ ತೆಗಳಿ, ಏನ್ರಿ ನೀವು ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತೀರಾ ಅಂದಿದ್ದಕ್ಕೆ ಅವಾಗ ಆತ ಬಿಟ್ಟು ಹೋಗಿದ್ದಾನೆ. ಇದು ಸಂಪೂರ್ಣ ಅನ್ಯಾಯ, ಇದು ಖಂಡನೀಯ. ಈ ಬಗ್ಗೆ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಅವರು ಕ್ಷಮೆ ಯಾಚಿಸಬೇಕು. ಯಾವ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದರೆ ನಮ್ಮ ಪತ್ರಕರ್ತರ ಮುಂದೆನೇ ಆತ ಕ್ಷಮೆ ಯಾಚಿಸಿದಾಗ ಈ ಪ್ರಕರಣವನ್ನು ನಾವು ಹಿಂದಕ್ಕೆ ತಗೊಳ್ತೀವಿ. ಅಲ್ಲಿವರೆಗೂ ಇದು ನಿರಂತರ ಚಾಲನೆಯಲ್ಲಿ ಇರ್ತದೆ. ಇದು ನಮ್ಮೆಲ್ಲರ ದೃಢ ನಿರ್ಧಾರ. ಈಗ ನಾನು ಈ ವಿಷಯವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬಯಸ್ತೀನಿ. ಮುಖ್ಯಮಂತ್ರಿಗಳು ಇದನ್ನು ಸೀರಿಯಸ್ ಆಗಿ ತಗೊಂಡು ಆ ಶಾಸಕನಿಗೆ ಬುದ್ಧಿವಾದ ಹೇಳಿ ನಮ್ಮ ಹೊಸಪೇಟೆಗೆ ಬಂದು ಇಲ್ಲಿ ನಮ್ಮ ವರದಿಗಾರನಿಗೆ ಕ್ಷಮೆ ಯಾಚಿಸಬೇಕು. ಹೊಸಪೇಟೆ ಇತಿಹಾಸದಲ್ಲಿ ಯಾವ ಶಾಸಕ ಕೂಡ ಒಬ್ಬ ಪತ್ರಕರ್ತನ, ಯಾವ ಶಾಸಕ, ಮಾಜಿ, ಹಾಲಿ, ಯಾವ ಶಾಸಕ ಕೂಡ ಇತಿಹಾಸದಲ್ಲಿ ಯಾವ ಶಾಸಕ ಕೂಡ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿಲ್ಲ. ಈಗ ಬೇರೆ ತಾಲೂಕಿನಿಂದ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರಂದರೆ ಇದು ಅವರ ಹುಟ್ಟುಗುಣ ಆಗಿರ್ಬೋದು. ಇಂಥದ್ದನ್ನು ನಾವು ಖಂಡಿಸ್ತೀವಿ. ಇದನ್ನು ಮುಖ್ಯಮಂತ್ರಿಗಳೇ ಅವರಿಗೆ ಬುದ್ಧಿ ಹೇಳಿ ಇದನ್ನು ಸರಿಪಡಿಸಬೇಕು. ಆಮೇಲೆ ಇಲ್ಲಿ ಹೊಸಪೇಟೆಗೆ ಬಂದು ಅವರು ನಮ್ಮ ವರದಿಗಾರರ ಮುಂದೆ ಕ್ಷಮೆ ಯಾಚಿಸಬೇಕು ಅನ್ನೋದು ನಮ್ಮ ಡಿಮಾಂಡ್.
ಈಗಾಗಲೇ ಕರ್ನಾಟಕ ಪತ್ರ ಸಂಘದ ಅಧ್ಯಕ್ಷರಾದ BHS Raju ಅವರು ಘಟನೆ ಬಗ್ಗೆ ವಿವರಿಸಿದ್ದಾರೆ. ಅದೇ ರೀತಿಯಾಗಿ ನಾವೆಲ್ಲ ಪತ್ರಕರ್ತರು ಈ ಘಟನೆ ಕುರಿತಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಆಪ್ತನೆಂದೇ ಕರೆಸಿಕೊಂಡಿರುವ ಭೀಮಾ ನಾಯಕ್ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಭೀಮಾ ನಾಯಕ್ ಅವರು ಕರ್ನಾಟಕ ಪತ್ರಕರ್ತರ ಸಂಘದ ಸದಸ್ಯನಾದ ಮಹಮ್ಮದ್ ಗೌಸರ ಕ್ಷಮೆ ಕೇಳಬೇಕು. ನಾವು ಈ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಪತ್ರಕರ್ತರಿಗೆ ನೇರವಾಗಿ ನಿಷ್ಠುರವಾಗಿ ಸತ್ಯದ ದರ್ಶನವನ್ನು ಮಾಡಿಸ್ತಾ ಇರುವ ಪತ್ರಕರ್ತರಿಗೆ ಕೆಲವು ರಾಜಕಾರಣಿಗಳು ಕೆಲವು ಚೇಲಾಗಳ ಮುಖಾಂತರ ಧಮಕಿಗಳನ್ನು ಹಾಕ್ಸೋದು, ಹಲ್ಲೆ ಮಾಡೋದು, ಇದು ನಿರಂತರವಾಗಿ ನಡ್ಕೊಂತ ಬಂದಿದೆ. ಅದರಲ್ಲೂ ಮುಖ್ಯವಾಗಿ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಕೆಲವು ಪತ್ರಕರ್ತರು ನೇರವಾಗಿ ಬರಿತಾ ಇದ್ದಾರೆ. ಅಂಥವ್ರ ವಿರುದ್ಧ ಆ ಸುದ್ದಿ ಮಾಡಬೇಡ, ಈ ಸುದ್ದಿ ಮಾಡಬೇಡ ಅಂತಂದು ಅವ್ರ ಹಿಂಬಾಲಕರಿಂದ ಹೇಳಿಸೋದು, ಹಲ್ಲೆ ಮಾಡಿಸೋದು ಅತಿ ಆಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸಮಸ್ತ ಪತ್ರಕರ್ತರ ಪರವಾಗಿ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ಮಾನ್ಯ ಭೀಮಾ ನಾಯಕ್ ಅವರು ಈ ಘಟನೆ ಕುರಿತಾಗಿ ಮಹಮ್ಮದ್ ಗೌಸ್ ಅವರ ಕ್ಷಮೆಯನ್ನು ಕೇಳಲೇಬೇಕು. ಈ ಕ್ಷಮೆ 7 ದಿನ ಒಳಗಾಗಿ ಕೇಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ನಮ್ಮ ತಾಕತ್ತು, ಪತ್ರಕರ್ತರ ತಾಕತ್ತು ಏನಂಬುದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಇಡೀ ಜಗತ್ತಿಗೆ ಗೊತ್ತಾಗಂಗ ನಾವು ಮಾಡ್ತೀವಿ ಅನ್ನೋದು ನನ್ನ ಆಗ್ರಹ. ನಮಸ್ಕಾರ. KB Hiremath, Hosapete, Vijayanagara ಜಿಲ್ಲೆ.
ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಭೀಮಾ ನಾಯಕ್ ವಿರುದ್ಧ ಕಠಿಣ ಶಿಕ್ಷೆ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಕೇಳಲೇಬೇಕು. ಧಿಕ್ಕಾರ, ಧಿಕ್ಕಾರ,
ಭೀಮಾ ನಾಯಕ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಭೀಮಾ ನಾಯಕ್ಗೆ ಧಿಕ್ಕಾರ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಭೀಮಾ ನಾಯಕಿಗೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಭೀಮಾ ನಾಯಕ್ಗೆ ಧಿಕ್ಕಾರ.